Hi friends, welcome to Tushar Aradhya YouTube channel. ಈ ವಿಡಿಯೋ ನೋಡ್ತಿದ್ರೆ ಗೆಸ್ ಮಾಡಿರ್ತೀರ ಇವತ್ತು ನಾನು ನಿಮ್ಮ ಹತ್ರ ಯಾವ ರೆಸಿಪಿನ ಶೇರ್ ಮಾಡ್ತಿದ್ದೀನಿ ಅಂತ. ಸೊ ಈ ಒಂದು ರೆಸಿಪಿ ನಮ್ಮ childhood days almost ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡು ತಿಂದಿರ್ತೀರ ಅಂತ ಅಂದ್ಕೊತೀನಿ. ಮೊದಲಿಗೆ ನಾನು ಇದನ್ನು ಮಾಡಲಿಕ್ಕೆ ಎರಡು ಆಮಿನಿ ಮಾವಿನಕಾಯಿ ಅಂದರೆ ಸಿಹಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ನಂತರ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಬೇಕು. ಸ್ವಲ್ಪ ನನಗೆ ಕೈ ಏಟಾಗಿತ್ತು ಅಂತ ಹೇಳಿ ನನಗೆ ಕಟ್ ಮಾಡಲಿಕ್ಕೆ ನೀಟಾಗಿ ಕಟ್ ಮಾಡಲಿಕ್ಕೆ ತುಂಬ ಸಣ್ಣದಾಗಿ ಕಟ್ ಮಾಡಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೆರಳು ಏಟಾಗಿತ್ತು ಅಂತ ಹೇಳಿ. ಏನಂತಂದರೆ ನಾವೆಲ್ಲ ಚಿಕ್ಕೋರಿದ್ದಾಗ ಎಲ್ಲರೂ ಮಾವಿನಕಾಯಿ ಸಿಕ್ತು ಅಂದರೆ ನಾವು ಮಾಡ್ತಿದ್ರು ಮೊದಲನೇ ತಿಂಡಿನೇ ಇದು. ಯಾವ ಉಪ್ಪಿನಕಾಯಿ ಮಾಡ್ಕೊತಿರ್ಲಿಲ್ಲ, ಏನಿರಲಿಲ್ಲ, ತೊಗೊಂಬರ್ತಿದ್ವಿ. ಒಂದು ಕದ್ದು ತೊಗೊಂಬರ್ತಿದ್ವ ಅಥವಾ ಕೇಳಿ ತೊಗೊಂಬರ್ತಿದ್ವ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೇಸಿಗೆ ರಜೆ ಬತ್ತು, ಎಕ್ಸಾಮ್ ಮುಗೀತು ಅಂತಿದ್ದಂಗೆ ನಾವು ಮಾಡ್ತಿರೋ ಮೊದಲನೇ ಕೆಲಸ ಎಲ್ಲರೂ ಹೋಗೋದು, ಮಾವಿನಕಾಯಿ ಹುಡ್ಕೋದು, ಮನೆಗೆ ತರೋದು, ಈ ಥರ ಕಟ್ ಮಾಡ್ಕೊಳ್ಳೋದು. ಈಗ ನಾನು ಏನು ರೆಸಿಪಿನ ಮಾಡ್ತಾಯಿದ್ದೀನಿ ಆ ಥರ ಮಾಡ್ಕೊಂಡು ತಿನ್ನೋದು ಕಂಪಲ್ಸರಿ. ಪ್ರತಿ ಬೇಸಿಗೆ ರಜದಲ್ಲೂ ಕೂಡ ಈ ಒಂದು ಕೆಲಸನ ಮಿಸ್ ಮಾಡದೆ ಮಾಡ್ತಿದ್ವಿ. ಹಾಗಾಗಿ ಈ ಮಾವಿನಕಾಯಿ ನೋಡಿದ ತಕ್ಷಣ ನಂಗೆ ಫಸ್ಟ್ ನೆನಪಾಗಿದ್ದೆ ಆ ರೆಸಿಪಿ. ಏನಂತಂದರೆ ಇವತ್ತು ನಮ್ಮ ಮನೆಗೆ ನಮ್ಮ ಕಸಿನ್ ಮಕ್ಕಳು ಬಂದಿದ್ದರು. ಏನಾದರೂ ಮಾಡಿಕೊಡಿ ಅಕ್ಕ, ಏನಾದರೂ ಮಾಡಿಕೊಡಿ ತಿನ್ನಬೇಕು ಅಂತ ಚಿಕ್ಕ ಮಕ್ಕಳು ತುಂಬ ಹಿಂಸೆ ಮಾಡ್ತಿರು. ಏನು ಮಾಡೋದು ಗೊತ್ತಾಗ್ತಿಲ್ಲ, ನನ್ನ ಬೆರಳು ಬೇರೆ ಏಟಾಗಿತ್ತು. ಸೊ ಮಾವಿನಕಾಯಿ ಇತ್ತಲ್ಲ, ಅದರಲ್ಲಿ ಒಬ್ಬಳು ಬಂದು ನನಗೆ ಮಾವಿನಕಾಯಿ ಜ್ಯೂಸ್ ಬೇಕು ಅಂತ ಗಲಾಟೆ ಮಾಡ್ತಿದ್ಲು. ಇನ್ನೊಬ್ಬ ನನಗೆ ಮಾವಿನಕಾಯಿ ಜ್ಯೂಸ್ ಬೇಡ, ನಂಗೆ ಬೇರೆ ಏನಾದರೂ ಮಾಡಿಕೊಡಿ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ಅವಳಿಗೂ ಜ್ಯೂಸ್ ಆಗಬೇಕು, ಇವನಿಗೂ ತಿಂದಂಗೆ ಆಗಬೇಕು ಅಂತ ಹೇಳಿ ನಾನೇನು ನನ್ನ childhood days ರೆಗ್ಯುಲರಾಗಿ ಮಾವಿನಕಾಯಿ ಸೀಸನಲ್ಲಿ ತಿಂತಿದ್ದೆ, ಆ ಒಂದು ರೆಸಿಪಿನ ಮಾಡೋಣ ಅಂತ ಫಸ್ಟಿಗೆ ಮಾವಿನಕಾಯಿನೆಲ್ಲ ನೀಟಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗಿಲ್ಲಿ ಆಗ್ತಿಲ್ಲ ಅಂತ ಹೇಳಿ ಸ್ವಲ್ಪ ದಪ್ಪ ದಪ್ಪಕ್ಕೆ ನಾನು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬರೀ ಮೂರು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಮೂರಿಂದ ನಾಲ್ಕು ಮೇಯ್ನ್ ಮಾವಿನಕಾಯಿ ಬಿಟ್ಟರೆ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡ್ಕೊಂಡು ತಿಂದಿರ್ತೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ಥರ ತಿಂದಿದ್ದೀರಾ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. I think ತುಂಬ ಇಷ್ಟ ಆಗುತ್ತೆ ನಿಮಗಿದು. ನಮ್ಮ ಅಜ್ಜಿ ಯಾವಾಗಲೂ ಹೇಳೋರು, ಮಾವಿನಕಾಯಿನ ಕಟ್ ಮಾಡ್ಕೊಂಡು ತಿನ್ನಬೇಡಿ, ಹುಳಿ ಜಾಸ್ತಿ ಆಗುತ್ತೆ, ಅದನ್ನು ಕಲ್ಲಲ್ಲಿ ಜಜ್ಜಿಬಿಟ್ಟು ತಿನ್ನಿ, ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನಿ, ಕಲ್ಲಲ್ಲಿ ಜಜ್ಜೋದ್ರಿಂದ ಹುಳಿ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ರು. ನಾನಿಲ್ಲಿ ಕಟ್ ಮಾಡಿದ್ದೀನಿ ನೋಡಿ, ಆಲ್ಮೋಸ್ಟ್ ಕಟ್ ಮಾಡಾಗಿದೆ ಎರಡು ಮಾವಿನಕಾಯಿನ. ನಂತರ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಪುನಃ ನಾನು ತೊಳಿಲಿಕ್ಕೆ ಹೋಗ್ತಿಲ್ಲ, ಮುಂಚೆನೇ ಅದನ್ನು ನೀಟಾಗಿ ತೊಳೆದು ಒಂದು ಬಟ್ಟೆಲಿ ಒರೆಸ್ಕೊಂಡಿದ್ದೆ. ಹಾಗಾಗಿ ಪುನಃ ನಾನಿಲ್ಲಿ ತೊಳಿತಾ ಇಲ್ಲ. ಏನು ಮಾವಿನಕಾಯಿ ಕಟ್ ಮಾಡ್ಕೊಂಡಿದ್ದೆ ಎರಡು ಮಾವಿನಕಾಯಿ, ಆ ಎರಡು ಮಾವಿನಕಾಯಿಯನ್ನು ಕೂಡ ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ.
ಸೊ ಇಲ್ಲಿ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಜೊತೆಗೆ ಖಾರದ ಪುಡಿ ಎರಡೂ ಕೂಡ ಮಿಕ್ಸ್ ಆಗಿದೆ. ಅದನ್ನು ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡೆ. ನಂತರ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಎರಡು ಸ್ಪೂನ್ ಸಕ್ಕರೆ ಬೇಕಾಗುತ್ತೆ, ಈಗ ಒಂದು ಸ್ಪೂನ್ ಸಕ್ಕರೆ, ಸಾಂಬಾರು ಪುಡಿ, ಉಪ್ಪು ಮತ್ತು ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ, ಮುಗೀತು. ಇಷ್ಟೇ ನೋಡಿ, ಬರೀ ನಾಲ್ಕೇ ಇಂಗ್ರೀಡಿಯೆಂಟು. ಟೈಮ್ ಕೂಡ ಜಾಸ್ತಿ ತೊಗೊಳ್ಳಲ್ಲ. ಕಟ್ ಮಾಡೋಕ್ಕೆ ಎರಡು ನಿಮಿಷ ಸಾಕು, ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಒಂದೆರಡು ನಿಮಿಷ ಅಷ್ಟೇ, ಟೋಟಲ್ ನಾಲ್ಕು ನಿಮಿಷ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ? ನೋಡಲಿಕ್ಕೆ ಚೆನ್ನಾಗಿ ಕಾಣ್ತಿದೆ. I think ಈಗ ನಿಮ್ಮ ಬಾಯಲ್ಲೆಲ್ಲ ನೀರು ಬರ್ತಿದೆ ಅಂತ ಅಂದ್ಕೊತೀನಿ. ನಂತರ ಪುನಃ ಮತ್ತೊಂದು ಸ್ಪೂನಷ್ಟು ಸಕ್ಕರೆನ ಮೇಲ್ಗಡೆ ಉದುರಿಸ್ಕೊತಾ ಇದ್ದೀನಿ. ಇಷ್ಟೇ. ಈ ಥರ ಉದುರಿಸ್ಕೊಂಡು ಒಂದು ಹತ್ತು ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿ ಎತ್ತಿಟ್ಬಿಡೋಣ. ಏಕೆಂದರೆ ಅದೆಲ್ಲ ಚೆನ್ನಾಗಿ ಹಿಡಿಬೇಕು, ಆ ಉಪ್ಪು ಖಾರ ಸಿಹಿ ಎಲ್ಲ ಹಿಡಿಬೇಕು. ಹತ್ತು ನಿಮಿಷ ಆಗಿದೆ ನೋಡಿ. ಹತ್ತು ನಿಮಿಷ ಆದಮೇಲೆ ಅದು ನೀರೆಲ್ಲ ಬಿಟ್ಟಿರುತ್ತೆ. ಈ ನೀರಿದೆಯಲ್ಲ, ಪಾನಿಪುರಿ ತಿಂದಾದ್ಮೇಲೆ ಪಾನಿ ಕುಡಿದ್ರೆ ಏನು ಕಿಕ್ ಕೊಡುತ್ತೋ, ಮಾವಿನಕಾಯಿ ತಿಂದಾದ್ಮೇಲೆ ಈ ನೀರು ಕುಡಿದ್ರು ಕೂಡ ಅಷ್ಟೇ ಕಿಕ್ ಕೊಡುತ್ತೆ. ಆಲ್ಮೋಸ್ಟ್ ರೆಡಿ ಆಗಿದೆ. ಇಷ್ಟೇ ರೀ, ತುಂಬ ಸಿಂಪಲ್ ರೆಸಿಪಿ. ಇದನ್ನು ಒಂದು ಬೌಲ್ಗೆ ಹಾಕೊಂಡು ಸರ್ವ್ ಮಾಡೋದು. ನನ್ನ ಕಸಿನ್ ಮಗಳು ಕೇಳಿದ್ಲ, ಈಗ ಕೊಡ್ತೀನಿ ನೋಡಿ, ಅವಳು ಎಷ್ಟು ಬಿಲ್ಡಪ್ ತೊಗೊತಾಳೆ ಅಂದರೆ ಒಂದು ಚಿಕ್ಕ ಫುಡ್ ಕೊಟ್ರೆ ತುಂಬ ಎಕ್ಸ್ಪ್ರೆಸ್ ಮಾಡ್ತಾಳೆ ಅದಕ್ಕೆ. ಅಂಥದ್ರಲ್ಲಿ ಇದನ್ನು ಕೊಟ್ಬಿಟ್ರಂತೂ ಮುಗೀತು ಅವಳ ಕತೆ. ಇಬ್ರಿಗೂ ಕೊಡ್ತಾ ಇದ್ದೀನಿ ನೋಡಿ, ಇಬ್ಬರು ಎಷ್ಟು ಇಷ್ಟಪಟ್ಟು ತಿಂತಾರೆ ಇದನ್ನು ಅಂತ.
ಇದ್ದೀರಾ? ಏನು ಬೇಕು ಅಂತ ವೇಟ್ ಮಾಡ್ತಿದ್ದೀರಾ ಇಬ್ರು?
ಮಾವಿನಕಾಯಿ.
ಮಾವಿನಕಾಯಿ, ಬರೀ ಮಾವಿನಕಾಯಿ ಕೊಡಲಾ, ಅದರಲ್ಲಿ ಏನಾದ್ರು ಸ್ಪೆಷಲಾಗಿ ಮಾಡಿಕೊಡ್ಲಾ?
ಸ್ಪೆಷಲ್.
ಸ್ಪೆಷಲಾಗಿ ಬರೀ ಮಾವಿನಕಾಯಿ ಕೊಡ್ತೀನಿ ತಿನ್ನಿ, ಬೇಡವಾ? ಸರಿಯಾಗಿದ್ರೆ ಏನು ಗೊತ್ತಾ, ಇದು ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ಮಾಡ್ಕೊಂಡು ತಿಂತಿದ್ದೋ ಆ ಥರ ಮಾಡಿಕೊಟ್ಟಿದ್ದೀನಿ. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಬೇಕು. ಹ್ಞೂ, ಏನಿದು ನೋಡು, ಇದೆಲ್ಲ ನಾವು ಚಿಕ್ಕವರಿದ್ದಾಗ ಮಾಡ್ಕೊಂಡು ತಿಂತಿದ್ದು.
It's so yummy.
So yummy. Nihal, ನೀನು ತಿನ್ನು, ನೀನು ತಿಂದ್ಬಿಟ್ಟು ಹೇಗಿದೆ ಅಂತ ಟೇಸ್ಟ್ ಹೇಳಬೇಕು.
ಚೆನ್ನಾಗಿದೆ. ಅಮೃತ ಥರ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇಷ್ಟ ಆಯ್ತಾ? ಮೈಸೂರಲ್ಲಿ ಸಿಗುತ್ತಾ ಈ ಥರ?
ಇಲ್ಲ.
ಹಾಂ, ಮೈಸೂರಲ್ಲಿ ಸಿಗುತ್ತಾ?
ಇಲ್ಲ.
ಏನಿಲ್ಲ, ಮಾವಿನಕಾಯಿ ಮಾವಿನಕಾಯಿ ತೊಗೊಂಡೋಗ್ಬಿಟ್ಟು ನೀವೇ ಮಾಡ್ಕೊಂಡು ತಿನ್ಬೋದು ಮನೇಲಿ.
ಸೂಪರ್ ಆಗಿದೆ.
ಮಾಡ್ಕೊಂಡು ತಿಂತೀರಾ? ಅಮ್ಮಂಗೆ ಹೇಳ್ಬಿಟ್ಟು. ತುಂಬ ಈಸಿ, ಫೈವ್ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ. ಮಾಡ್ಸ್ಕೊಂಡು ತಿಂತೀರಾ?
ಅಮೃತ ಇದ್ದಂಗೆ ಐತಿ.
ಇದು ಸ್ವಲ್ಪ ಓವರ್ ಆಯಿತು. ಚೆನ್ನಾಗಿದೆಯಾ? ಇಷ್ಟ ಆಯಿತು.
ಹುಳಿ ಇದೆಯಾ? ಹೆಂಗಂತಿದ್ಯಾ?
ಹುಳಿ ಖಾರ, ಹುಳಿ ಖಾರ, ಉಪ್ಪು ಅಷ್ಟೊಂದಿದೆ.
ಅಷ್ಟೊಂದಿದೆಯಾ? ಓಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವಳು ಎಷ್ಟು ಇಷ್ಟಪಟ್ಲಂದರೆ ನೆಕ್ಸ್ಟ್ ಡೇಗೂ ಕೂಡ ಅಕ್ಕ ನಿನ್ನೆ ಕೊಟ್ಟಿದ್ರಲ್ಲ ಅದಿದ್ದರೆ ಮಾಡಿಕೊಡಿ ಅಕ್ಕ ಪ್ಲೀಸ್ ಅಂತ ಕೇಳ್ತಿದ್ಲು. ಬಟ್ ಮಾವಿನಕಾಯಿ ಖಾಲಿ ಆಗಿತ್ತು, ಇನ್ನೊಂದು ದಿನ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳಿದೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.